ಭಾಳ ಜನಕ್ಕೆ ಒಂದಷ್ಟು ಮಟ್ಟಕ್ಕೆ ಹೋದ ಮೇಲೆ ಒಂದು ರೀತಿಯ ಇದು ಬಂದ್ಬಿಡುತ್ತೆ.
ಹ್ಞೂ ಹಾಂ
ನಾವೆಲ್ಲ ಟಿವಿಯಲ್ಲಿ ನೋಡ್ತೀವಿ ನಿಮ್ಮನ್ನು, ಜೊತೇಲಿ ಕೆಲಸನೂ ಮಾಡಿದ್ದೀವಿ ಒಂದಷ್ಟು ಕಡೆ.
ಹೌದು ಹಾಂ ಹೌದು
ಅವಾಗ ನನಗೆ ಗೊತ್ತು ನೀವೆಷ್ಟು ಪ್ಯೂರ್ ಅಥವಾ ಎಷ್ಟು ಚೆನ್ನಾಗಿರ್ತೀರಾ ಅಂತ.
ಹೌದು
ಬಟ್ ಭಾಳ ಜನಕ್ಕೆ ಅನ್ಸುತ್ತೆ ಟಿವಿಯಲ್ಲಿ ನೋಡಿದಾಗ, ಓ ಅವ್ರು ಆ ಥರ ಇದ್ದಾರೆ, ಹೀಗಿದ್ದಾರೆ ಹೀಗಿದ್ದಾರೆ ಅಂತ.
ಹಾಂ
ಬಟ್ ಇಲ್ಲಿ ಗೊತ್ತಾಗುತ್ತೆ ಹಳ್ಳಿಯಲ್ಲಿದ್ದಾಗ ಎಷ್ಟು ನ್ಯಾಚುರಲ್ಲು, ಹಳ್ಳಿ ಜನರಿಗೆ ಎಷ್ಟು ಒಗ್ಕೊಂಡಿದ್ದಾರೆ, ಹಳ್ಳಿ ಜನರಾಗಿ ಹೇಗಿರ್ತಾರೆ ಅಂತೇಳಿ, ಹೇಗೆ ಈ ಚೇಂಜಸ್ಗಳು ಅಂತ.
ಹೌದು ಹೌದು ಹೌದು. ಇಲ್ಲ, ನನ್ನ ನೋಡಿದವರೆಲ್ಲ ಟಿವಿಲಿ ನೋಡಿದವರು, ನಂಗೆ ಪರಿಚಯ ಇಲ್ದಿರೋರೆಲ್ಲ ಹೇಳಿದ್ದು ನನ್ನ ವಾಯ್ಸ್ ಎಲ್ಲ ಕೇಳಿ ಇವರು ತುಂಬ ಒಂಥರ rough and tough, ಮಾತಾಡ್ಸಿದ್ರೆ ವಾಪಸ್ ಮಾತಾಡ್ತಾರೆ.
ಹಾಂ, S S S.
ನಮ್ಮ ಆಫೀಸಲ್ಲೂ ಕೂಡ ನಾನು ಯಾವ್ದಾದ್ರು ಹೊಸ ಕಂಪ್ನಿ ಜಾಯ್ನ್ ಆದಾಗ ಎಲ್ಲರೂ ಅಂದ್ಕೊಳ್ಳೋದು ಇವನಿಗೆ ಸ್ವಲ್ಪ ದಿಮಾಕ್ ಇರಬೇಕು.
ಹ್ಞೂ ಹ್ಞೂ ದಿಮಾಕ್ ಇರಬಹುದು.
ನಾನು ಜಾಸ್ತಿ ಮಾತಾಡಲ್ಲ, ಅವ್ರಾಗ ಬಂದು ಮಾತಾಡಿದ್ರೆ ನಾನು ಇದು ಮಾಡ್ತೀನಿ.
ಹಾಂ,
ನಾನಾಗಿ ಹೋಗಿ ಮೈ ಮೇಲೆ ಬಿದ್ದು ಅರ್ಥ ಮಾಡ್ತೀನಿ.
ಬಿಟ್ಟು ಮಾತಾಡ್ಸಲ್ಲ.
ನಾವು ಆಫೀಸಲ್ಲೂ ಅಷ್ಟೇ, ನಾನಾಯಿತು, ನನ್ನ ಕೆಲಸ ಆಯಿತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ತುಂಬ ನಾನು ಹರಟೆ ಹೊಡ್ಕೊಂಡು ಕೂರೋದು ಅದೆಲ್ಲ ಕಡಿಮೆ.
ಹ್ಞೂ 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 ಹ್ಞೂ
ನನ್ನ ಸ್ಟಾರ್ಟಿಂಗಲ್ಲಿ ತುಂಬ ಹೇಳ್ದವರು ಇದ್ದಾರೆ, ಏನೋ ನೀನು ಯಾವಾಗಲೂ ಸಿಸ್ಟಮ್ಮು ಬರೀ ವಾಯ್ಸ್ ಓವರ್ ಕೊಡ್ತೀಯಾ, ಆ್ಯಂಕ್ರಿಂಗ್ ಮಾಡ್ತೀಯಾ, ಮತ್ತು ಸಿಸ್ಟಮಲ್ಲಿ ಕೂತ್ಕೊಳ್ತೀಯಾ, ಇದು ಸ್ವಲ್ಪ ಎಲ್ಲರ ಜೊತೆ ಬೆರಿಬೇಕು ಅಂತ.
ಹ್ಞೂ ಹ್ಞೂ
ಆಮೇಲೆ ಆಮೇಲೆ ನನಗನ್ಸು ಓಕೆ, ನಾನು ಸ್ವಲ್ಪ ಬೆರಿಬೇಕು ಅಂತ ಅನಿಸ್ತು. ಬಟ್ ಫಸ್ಟ್ ಒಪಿನಿಯನ್ ನನ್ನ ಬಗ್ಗೆ ನೋಡಿದವ್ರಿಗಿರೋದು ಈ ಹುಡುಗ ಸ್ವಲ್ಪ ಕೆಲವರಿಗೆ ಆ್ಯಟಿಟ್ಯೂಡ್ ಅನ್ಸ್ಬೋದು, ಕೆಲವ್ರಿಗೆ ಸೈಲೆಂಟ್ ಅಂತ ಅನ್ಸ್ಬೋದು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮೂರಲ್ಲಿ ಬಂದಾಗ ನಾನು ಎಲ್ಲರ ಜೊತೆ ಹೆಗಲು ಕೈ ಹಾಕ್ಕೊಂಡೆ ಮಾತಾಡೋದು.
ಎಸ್ ಎಸ್
ನಾನಿರೋದು ಈಗ ನಾಳೆ ವಿಸರ್ಜನೆ ಇದೆ, ಮನ್ಸು ಬಿಚ್ಚಿ ಸ್ಟೆಪ್ ಆಗ್ತೀವಿ.
ಹಾಂ.
ಸೊ ಅದೆಲ್ಲ ನಮ್ಗೆ ಮಾಮೂಲಿ.
ಸೊ ಇಂಥ ಊರು, ಇಂಥ ನನ್ನ ಊರು ಅಥವಾ ನಮ್ಮೂರು ಬೇರೆ ಬೇರೆ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ, ಹಲವಾರು ವಿಚಾರಗಳಿಗೆ ಕಿವಿ ಆಗ್ತಾ ಇದೆ, ಬೇರೆ ಬೇರೆ ಅವರ ಒತ್ತಡಕ್ಕೆ ಮಣಿತಾ ಇದೆ.
ಹೌದು ಹೌದು
ಒತ್ತಡದಿಂದ ಒಂಥರ ಬ್ರಿಟಿಷರ ಕಪಿಮುಷ್ಟಿ ಥರ ಅಧಿಕಾರಿಗಳ ಕಪಿಮುಷ್ಟಿಯಲ್ಲಿ ಒಳಗಾಗ್ತಾ ಇದೆ ನನ್ನೂರು ಅಂತ ಹೇಳಿದಾಗ ಎಷ್ಟು ಫೀಲ್ ಆಗುತ್ತಲ್ಲ ನಮಗೆ.
ಹೌದು ಹೌದು. ತುಂಬ ನೋವಾಗುತ್ತೆ. ಯಾಕಂದರೆ ನಮ್ಗೆ ಇದುವರೆಗೆ ಇಂಥ ಯಾವ ಟೆನ್ಷನ್ ಇರಲಿಲ್ಲ.
ಎಸ್
ನಾವು ಅಲ್ಲಿ ಇಲ್ಲಿ ಕೇಳ್ತಾ ಇದ್ವಿ. ಉದಾಹರಣೆಗೆ ರಿಕ್ಕಿ ಮೂವಿ ಬಂದಿದೆ, ರಕ್ಷಿತ್ ಶೆಟ್ಟಿ, ಅದರಲ್ಲಿ ಒತ್ತುವರಿ ಸಮಸ್ಯೆ, ಮನೆಗಳನ್ನೆಲ್ಲ ತುಂಬ ವರ್ಷಗಳಿಂದ ಇದ್ದಿದ್ದ ಮನೆಗಳನ್ನು ಇದು ಮಾಡೋದು.
ಎಸ್, ಹೌದು ಹೌದು
ನಾವು ಈಗಲೂ, ಈಗ ನಾನು ನನ್ನ ಮನೆ ಕಟ್ಟಿ 2 ವರ್ಷ ಆಯಿತು, ನಾನು ಒಂದು ಹೋಮ್ ಲೋನ್ ಮಾಡಿದ್ದೀನಿ. ನಮಗೇನಂತಂದರೆ ಓಕೆ, ಈಗ ನಾನು ಲೋನ್ ಮಾಡಿದ್ದೀನಿ, ಒಂದು 15 ವರ್ಷ ಏನೋ EMI ಬರುತ್ತೆ ನಮಗೆ. ಒಂದೊಂದಷ್ಟು ನಮಗೆಲ್ಲ ಜಾಸ್ತಿ ಜಾಗ ಇಲ್ಲ, ನಮಗೆಲ್ಲ ಒಂದು 2-3 ಎಕರೆ ಹತ್ರ ಇರೋದು. ಅದ್ರಲ್ಲಿ ಬರೋ ಅಡಿಕೆ, ಕಾಫಿ, ಕಾಳುಮೆಣಸು, ಇದರಿಂದ ನಾನು EMI ಕಟ್ಬೋದು. ಇದೇ ನನಗೆ TV9 ಬಿಟ್ಟು ಬಂದು ನಾನು ಇಲ್ಲಿಗೆ ಬಂದೆ ಅಂತಂದರೆ ನನಗೆ ಅದೇ ಆಧಾರ.
ಹೌದು ಹೌದು.
ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಆ ಥರ ಬೆಳೆಸ್ಕೊಂಡು ಬಂದಿದ್ದು, ಏನೇನು ಬೆಳೆ ಬರುತ್ತೆ,
ಅಲ್ಲ, ನಾವು ವೃತ್ತಿಯಲ್ಲಿ ಬಿಡಲಿ ಬಿಡದೇ ಇರಲಿ, ನಮಗೆ ಅಂತ ಇರೋ ಪ್ರಾಪರ್ಟಿ ಅಷ್ಟೇ ಅಷ್ಟೇ ಅಷ್ಟೇ, ಅದು ಯಾವತ್ತಿದ್ರು.
ಹಾಂ ಪ್ರಾಪರ್ಟಿ ಅದೇ, ಅದನ್ನು ಹೌದು. ಈಗ ಇದು ನನ್ನ ಉದಾಹರಣೆ ಬಿಡಿ.
ಎಸ್,
ನಾನಾದರೂ ಈಗ ನಾನೊಂದು ಮಟ್ಟಕ್ಕೆ ಏನೋ ಒಂದು ದಾರಿಗಳನ್ನ ಕಂಡುಕೊಂಡಿದ್ದೀನಿ, ಮುಂದೆ ಏನಾದ್ರು ಅವಕಾಶಗಳಿರ್ಬೋದು. ಬಟ್ ಇಲ್ಲಿ ನಮ್ಮದು ಈ ಪ್ಯೂರ್ ಆದಂಥ ಒಂದು ಇದೆಯಲ್ಲ ಅಟ್ಮಾಸ್ಫಿಯರ್, ಇದಕ್ಕೆ ಯಾರೋ ಒಬ್ಬರು ಕೈ ಹಾಕ್ತಿದ್ದಾರೆ.
ಹಾಂ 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 ಎಸ್
ಮತ್ತು ಈಗಲೂ ನಾನು ಮಾತಾಡ್ತಿದ್ದೆ, ನನ್ನ ತಮ್ಮ ಎಲ್ಲ ಇಲ್ಲೇ ಇದ್ದಾರೆ, ಯಾರಿಗೊಂದು ಕ್ಲಾರಿಟಿ ಇಲ್ಲ ಯಾವ ಸೆಕ್ಷನ್ ಏನು, ಯಾರು ಒಬ್ಬೊಬ್ಬರು ಈಗ ಡಿಪಾರ್ಟ್ಮೆಂಟ್ ಅವರೊಂದು ಹೇಳ್ತಾರೆ, ರಾಜಕಾರಣಿಗಳಿಗೆ ಕನ್ಫ್ಯೂಷನ್ ಇದೆ.
ಹಾಂ ಹೌದು,
ನಮ್ಮ ಜನಪ್ರತಿನಿಧಿಗಳು ಕಾಯುವಂಥ ಇಲ್ಲಿನ ಶಾಸಕರಿಗೂ ಸಂಸದರು ಯಾರೇ ಇರ್ಬೋದು, ಜನರಿಗೆ ವೋಟ್ ಟೈಮಲ್ಲಿ ಒಂದು ಕ್ಲಾರಿಟಿ ಕೊಡ್ತಾರೆ, ಆದರೆ ಗೆದ್ದ ಮೇಲೆ ಕ್ಲಾರಿಟಿ ಕೊಡಲ್ಲ.
<laughs> ಕ್ಲಾರಿಟಿ ಕೊಡೋದು.
ಸೊ ಇದನ್ನು ಮಾಡಬೇಕು. ಅಂದರೆ ತುಂಬ ಜನ ಯುವಕರಿಗೆ ಇನ್ನೂ ಗೊತ್ತಿಲ್ಲ.
ಹೌದು.
ಆ್ಯಕ್ಚುಲಿ ಏನು ಬೇಕು, ಇನ್ಫ್ಯಾಕ್ಟ್ ನಾನು ಒಬ್ಬ ಜರ್ನಲಿಸ್ಟ್ ಆದರೂ ಕೂಡ ನನಗೂ ಇದ್ರ ಬಗ್ಗೆ ಕ್ಲಾರಿಟಿ ಇರಲಿಲ್ಲ. ಎಲ್ಲೋ ಅಲ್ಲಲ್ಲಿ ಸಮಸ್ಯೆಗಳು. ಒಂದು ಮೇಜರ್ ನಮ್ಮ ಕಿವಿಗೆ ಬಿದ್ದಿದೆ ಅಂತಂದರೆ ರೆಸಾರ್ಟು ತೋಟ ಮಾಡೋಕ್ಕೆ ತುಂಬ ಜನ ಒತ್ತುವರಿ ಮಾಡ್ತಿದ್ದಾರೆ, ಅದನ್ನು ತಡೆಯೋಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಅಲ್ಟಿಮೇಟ್ಲಿ ಏನಾಗ್ತಿರೋದು ಅಂತಂದರೆ, ಯಾರು ಚಿಕ್ಕ ಚಿಕ್ಕ ರೈತರಿದ್ದಾರೆ, ಸಣ್ಣ ಪುಟ್ಟ ಜಮೀನಿರೋರು, ಅವ್ರಿಗೆ ಹೊಡ್ತಾ ಬೀಳ್ತಿದೆ ಬಿಟ್ಟರೆ ಆ ರೆಸಾರ್ಟ್ ಮಾಡೋರಿಗೆ ಏನು ತೊಂದರೆ ಆಗ್ತಿಲ್ಲ.
ಹ್ಞೂ ಹ್ಞೂ ಯಾಕೆ ಇದನ್ನು ನಾನು ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡಿದೆ ಅಂತಂದರೆ, ಜನನಾಯಕರುಗಳು, ಜನರು, ಒಂದಷ್ಟು ಜನ ಮುಖ್ಯಸ್ಥರು ಎಲ್ಲರೂ ಕೂಡ ಸೋತ್ಬಿಟ್ಟಿದ್ದಾರೆ.
ಹಾಂ, ಹೌದು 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 ಹ್ಞೂ ಹೌದು
ಅವ್ರು ಹೇಳ್ತಾ ಇರೋದು ಈಗ ಏನು ಗೊತ್ತಾ, ಮಾಧ್ಯಮ ಮುಂದಾಗಬೇಕು, ಇದಕ್ಕೆ ಮಾಧ್ಯಮ ಭಾಳ ದೊಡ್ಡದಾದಂಥ ಕಿಡಿಯನ್ನು ಹೊತ್ತಿಸ್ಬೇಕು, ಹಾಗಾದರೆ ಮಾತ್ರ ಇವರು ಪಾಠ ಕಲಿತಾರೆ ಅಂತೇಳಿ.
ನಿಜ
ಸೊ ಆಗ ನನಗೂ ನಿಮಗೂ ನಮ್ಮ ಚಾನಲ್ ಹೆಡ್ಗೂ ನಿಮ್ಮ ಚಾನಲ್ ಎಲ್ರಿಗೂ ಕೂಡ ಭಾಳ ದೊಡ್ಡ ಮಾತೊಂದು ಜವಾಬ್ದಾರಿ ಉಳಿತದೆ, ಜವಾಬ್ದಾರಿ ಬರ್ತದೆ.
ಹೌದು ಹೌದು
ಎಸ್ಪೆಷಲಿ ನಾವು ಮಲೆನಾಡಲ್ಲೇ ಹುಟ್ಟಿ ಬೆಳೀತಾ ಇರೋದು, ಮಲೆನಾಡನ್ನ ಬೇರೆ ಬೇರೆ ರೀತಿಯಲ್ಲಿ ತೋರಿಸ್ಬೇಕು ಅಂತ ಇರುವಾಗ ನಮಗೆ ಜವಾಬ್ದಾರಿಗಳು ಹೆಚ್ಚಿದ್ದಾವೆ.
ಹೌದು ಹೌದು
ಸೊ ಆ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯಕ್ರಮಗಳು ಎವ್ರಿ ಡೇ ಆ ಬಗ್ಗೆ ಒಂದಷ್ಟು ಅರಿವುಗಳು, ಸಾಮಾನ್ಯ ಜನರಿಗೂ ಆ ಬಗ್ಗೆ ತಿಳಿ ಹೇಳಬೇಕು ನಾವು.
ಹೌದು ಹೌದು
ಆ ಸಣ್ಣ ಸಣ್ಣ ವಿಷಯಗಳು ಗೊತ್ತಾದಾಗ ಮಾತ್ರ ಆತ ಯಾರೇ ಅಧಿಕಾರಿ ಬಂದರೂ ಮಾತಾಡೋಕ್ಕೆ ಸಾಧ್ಯ.
ಹೌದು
ವಿಷಯಗಳು ಗೊತ್ತಿಲ್ಲ ಅಂದರೆ ಆಗಲ್ಲ. ಸೊ ಆ ನಿಟ್ಟಿನಲ್ಲೂ ಕೂಡ PUBLIC IMPACT ಯಾವಾಗಲೂ ಇರ್ತದೆ.
ಹೌದು
ಸೊ ನೀವು ನನಗೆ ಸಿಕ್ಕಿರೋದ್ರಿಂದ ಆಸ್ ಅ ಜರ್ನಲಿಸ್ಟ್ ಆಗಿ ಏನೇನು ಥಿಂಕ್ ಇರ್ಬೋದು ಅಂತೇಳಿ ನಾನು ಈ ವಿಚಾರವನ್ನು ಕೇಳಿದೆ.
ಹೌದು
ಎಲ್ರಿಗೂ ಗೊತ್ತು ಅವಿನಾಶ್ ಶಿವನ್ ಒಬ್ಬ ಗ್ರೇಟ್ ಆ್ಯಂಕರ್ ಮತ್ತು ನ್ಯೂಸ್ ಚಾನಲ್ಗಳಲ್ಲಿ ದಿನ ಕಾಣಿಸ್ಕೊಳ್ತಾರಂತ.
ಓಕೆ.
ಹೇಗೆ ಈ ಪ್ರಕ್ರಿಯೆ ಪ್ರಾರಂಭ ಆಯಿತು ಅಂತ?
ನಾನು ಆರಂಭದಲ್ಲಿ ಶೃಂಗೇರಿಲಿ ನಾನು PU ಮಾಡಿದ್ದು. ಸೊ ಅದಾದಮೇಲೆ ಹೈಯರ್ ಸ್ಟಡೀಸ್ ಅಂತ ಬೇರೆ ಬೇರೆ ಭಾಗಕ್ಕೆ ಹೋದ, ಬೆಂಗಳೂರಿಗೆ ಹೋದೆ.
ಹಾಂ. ಹ್ಞೂ
ಬೆಂಗಳೂರು ಹೋದ್ಮೇಲೆ ಅದು ಕ್ರಿಕೆಟರ್ ಆಗಬೇಕು ಅಂತ ಆಸೆ ಇತ್ತು.
ಹ್ಞೂ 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 <laughs>
ಈಗಲೂ ಕೂಡ ಕ್ರಿಕೆಟ್ ಆಡ್ತೀನಿ. ಬಟ್ ನನಗೆ ಬೆಂಗಳೂರಲ್ಲಿ ಕ್ರಿಕೆಟ್ ಕ್ಲಬ್ಬಿಗೆ ಸೇರೋದು ಹೇಗೆ ಅಂತ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಕಾರಣಕ್ಕೆ ನಾನು ಮೌರ್ಯ ಹೋಟೆಲ್ ಅಂತಿದೆ, ಅಲ್ಲಿ ಕೆಲಸ ಮಾಡಿದ್ದಿದೆ, ಕಾಫಿ ಡೇಲಿ ಕೆಲಸ ಮಾಡಿದ್ದೀನಿ, ವೈಟರಾಗಿ ಕೆಲಸ ಮಾಡಿದ್ದೆ ಬೆಂಗಳೂರಲ್ಲಿ ಇರಬೇಕಾದ್ರೆ.
ಹ್ಞೂ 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 ಹ್ಞೂ
ನನ್ನ ಸ್ನೇಹಿತರಿಗೆಲ್ಲ ಗೊತ್ತಿರೋಂಥ ವಿಚಾರ ಇದು. ಸೊ ಅದಾದಮೇಲೆ ಒಂದಿನ ಮೌರ್ಯ ಹೋಟೆಲಲ್ಲಿ ಹಮೀದ್ ಪಾಳ್ಯ ಸರ್, TV9ನಲ್ಲಿದ್ದಂಥ famous ಆದಂಥ ಜರ್ನಲಿಸ್ಟ್, ಅವ್ರು ಯಾವುದೊಂದು ಕಾರ್ಯಕ್ರಮಕ್ಕೆ ಬಂದಿದ್ರು ಅಲ್ಲಿ.
ಗೊತ್ತು ಗೊತ್ತು, TV9
ಆಗ ನಾನು ಆ್ಯನಿಮೇಷನ್ ಮಾಡಿದ್ದೆ, ಈ ಗ್ರಾಫಿಕ್ಸ್ ಎಡಿಟಿಂಗ್ ಮಾಡಿದ್ದೆ.
ಹ್ಞೂ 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 ಅಂದರೆ ಅದು ಗೊತ್ತಿತ್ತು ನಿಮಗೆ, ಗ್ರಾಫಿಕ್ಸ್ ಆ್ಯನಿಮೇಷನ್ನು, ವಿಡಿಯೋ ಎಡಿಟಿಂಗು.
ಹಾಂ, ಗೊತ್ತಿತ್ತು, ಅದನ್ನು ನಾನು ಕಲ್ತಿದ್ದೆ. ಸೊ ಆಗ ಹಮೀದ್ ಪಾಳ್ಯ ಅವರು ಒಂದಿನ ಬಂದಾಗ ಏನಾಯಿತು ಅಂತಂದರೆ, ಅವರು ನಮ್ಮ ಮ್ಯಾನೇಜರ್ ಅವರಿಗೆ ಪರಿಚಯ ಮಾಡಿಸಿದ್ರು.
ಹ್ಞೂ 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 ಹ್ಞೂ
ಪರಿಚಯ ಮಾಡಿಸಿ, ಈ ಥರ ಹುಡುಗ ಡಿಗ್ರಿ ಓದಿದ್ದಾನೆ, ಆದರೆ ಇದು ಆ್ಯನಿಮೇಷನ್ ಕಲ್ತಿದ್ದಾನೆ, ಸೊ ಏನಾದರೂ ನಿಮ್ಮ ಸುವರ್ಣ ನ್ಯೂಸಲ್ಲಿ, ಸುವರ್ಣ ಚಾನಲ್ ಆಗ ಅದ್ರಲ್ಲಿ ಏನಾದರೂ ಒಂದು ಕೆಲಸ ಇದ್ದರೆ ಕೊಡಿ ಅಂತ.
ಹ್ಞೂ ಕಲ್ತಿದ್ದಾರೆ. ಹ್ಞೂ ಹಾಂ
ಬಟ್ ಅಲ್ಲಿ ಎಡಿಟರಿಗೆ ಅವಕಾಶ ಇತ್ತು, ಗ್ರಾಫಿಕ್ಸ್ ಓಪನ್ ಇರಲಿಲ್ಲ. ನಾನು ಕಲ್ತಿರೋದು ಗ್ರಾಫಿಕ್ಸು.
ಹ್ಞೂ ಹ್ಞೂ
ಸೊ ಅದಕ್ಕೆ ಕೇಳಿದ್ರು, ನೀನು ಮಾಡ್ತೀಯಾ ಇದು?
ಅಂದರೆ ಆ್ಯಂಕರ್ ಅಲ್ಲದೆ ಒಳ್ಳೆ ಗ್ರಾಫಿಕ್ ಡಿಸೈನರ್ ಕೂಡ.
ಅಲ್ಲ, ನಾನು ಆ್ಯಂಕರ್ ಅಲ್ಲ, ಆಗ ಬೇಸಿಗೆ ಗ್ರಾಫಿಕ್ ಡಿಸೈನರ್ ನಾನು Anchoring start ಮಾಡಿದ್ದೆ ಅಲ್ಲ.
Anchor first basically graphic ಡಿಸೈನರೇ. Okay okay okay. ಹಾಂ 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 ಹ್ಞೂ ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ಆ್ಯಂಕರ್ ನಾನು ಬರೀ ನಮ್ಮ ಗಣಪತಿ ಫಂಕ್ಷನಲ್ಲಿ ಮಾತ್ರ ಆ್ಯಂಕರ್ ನಾನು. ಅದು ಬಿಟ್ಟರೆ ನಾನು ಯಾರು ಆ್ಯಂಕರ್ ಅಂತ ಒಪ್ಕೊಂಡಿರಲಿಲ್ಲ. ಮತ್ತು ನಾನು ಟಿವಿಲೆಲ್ಲ ಬರ್ತೀನಿ ಅಂತ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ತುಂಬ ಸಣ್ಣ ಇದ್ದೆ, ಈಗಲೂ ಸಣ್ಣನೇ ಸ್ವಲ್ಪ, ಆದರೆ ಆಗಂತೂ ನಿಮಗೆ ಕಂಪೇರ್ ಮಾಡಿ ಮುಖ ಎಲ್ಲ ಒಣಗ್ಕೊಂಡು ಕೋಲ್ ಥರ ಇದ್ದೆ ನಾನು.
ಹಾಂ ನನಗೆ ಕಂಪೇರ್ ಮಾಡಿದ್ರೆ
ಸೊ ಅದಕ್ಕೆ ನನ್ನ ಮುಖ ಎಲ್ಲ ಆ್ಯಂಕರ್ ಸೆಟ್ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಸೊ ಹಾಗೆ ಮುಂದುವರಿತಾ ನಾನು ಸುವರ್ಣ ಜಾಯ್ನ್ ಆದೆ, ಅಲ್ಲಿ ಗ್ರಾಫಿಕ್ಸಿಗೆ ಜಾಯ್ನ್ ಆದೆ. ಅದಾದಮೇಲೆ ಒಂದು 4-5 ವರ್ಷ ಬ್ಯಾಕ್ಗ್ರೌಂಡ್ ಇದೆ. ಒಂದ್ಸಲ ನಮ್ಮ ಪಬ್ಲಿಕ್ TV Arvind ಅವರಿದ್ದರು, ಅವರೊಂದಿನ ನೈಟ್ ಅರವಿಂದ್ ಸೇತುರಾಮ್ ಅವರು ಪಾಪ ಯಾವುದೋ ಬ್ಯುಸಿಲಿ ಒಂದು ವಾಯ್ಸ್ ಓವರ್ ಕೊಡಬೇಕಾಗಿತ್ತು, ಬಟ್ ಕ್ಯಾಬ್ ಬಂದಿತ್ತು, ಅವ್ರು ಹೊರಟ್ಬಿಟ್ಟಿದ್ರು.
ಅರವಿಂದ್ ಸೇತುರಾಮ್
ಸೊ ನಾನು ಅವತ್ತು ಸ್ಪೋರ್ಟ್ಸ್ ಎಡಿಟಿಂಗ್, ನಾನು ಎಡಿಟರ್ ಹತ್ರದ್ದು. ಅವಾಗ ಬೆಳಗ್ಗೆ ಭಾವನಾ ಅವ್ರು ಬರಬೇಕಿತ್ತು, ಸುವರ್ಣ ಭಾವನಾ ಅವರು. ಸೊ ಅವರು ಬಂದು, ಅವ್ರು ಬಂದ ಕೂಡಲೇ ಯಾವುದೋ ಒಂದು ಡಿವೋಷನಲ್ ಪ್ರೋಗ್ರಾಮ್, ಅವರಿಗೆ ವಾಯ್ಸ್ ಓವರ್ ಕೊಡೋಷ್ಟು ಪಾಪ ಟೈಮ್ ಇಲ್ಲ. ಅವಿನಾಶ್ ಒಂದು ಅರ್ಜೆಂಟ್ ಪ್ರೋಗ್ರಾಮ್ ಇದೆ, ಈಗಲೇ ರೆಕಾರ್ಡಿಂಗ್ ಆಗಬೇಕು, ಗೆಸ್ಟ್ ಬಂದಿದ್ದಾರೆ, ಬಂದು ಕೊಡ್ತೀನಿ ನಾನು ಅಂತ ಅವರು ಸ್ಟುಡಿಯೋ ಹೋದರು. ಆ ವಾಯ್ಸ್ ಯಾರೂ ಕೊಡೋಕ್ಕಿರಲಿಲ್ಲ. ನಾನಾಗ ನಮ್ಮ ಪ್ರೋಗ್ರಾಮ್ ಪ್ರೊಡ್ಯೂಸರ್ ಹೇಳಿದ್ರು, ನೀನು ಹೆಂಗೂ ಇದು ಮಾಡ್ಕೊಂಡು ಬಂದಿದೆಯಲ್ವ ಎಡಿಟಿಂಗ್, ನಿಂಗೊಂದು ಐಡಿಯಾ ಇರುತ್ತೆ, ಇದು ಪ್ಯಾಕೇಜ್ ಇಂಪಾರ್ಟೆಂಟು, ನನಗೆ ಇಂಟ್ರೆಸ್ಟ್ ಇರೋದು ಗೊತ್ತಿತ್ತು, ನೀವು ವಾಯ್ಸ್ ಕೊಡಿ ಅಂತಂದರು. ಸೊ ಅಲ್ಲಿಂದ ಒಂದು 2 ನಿಮಿಷದ ಪ್ಯಾಕೇಜಿಗೆ ನಾನು ವಾಯ್ಸ್ ಕೊಟ್ಟೆ. ಅವತ್ತು ಆ ವಾಯ್ಸ್ ಕೇಳಿದ್ದು ನೇರ್ಲಗುಡ್ಡ ಲಿಂಗರಾಜು ಅಂತಿದ್ದಾರೆ, ನಮ್ಮ ಸ್ಪೋರ್ಟ್ಸ್ ಹೆಡ್ ಸುವರ್ಣ. ಅವ್ರು ನೋಡಿ, ಇದು ಯಾರ್ದು ವಾಯ್ಸು ಇವತ್ತು ನೀನು, ನಾನು ಎಡಿಟ್ ಮಾಡಿದಲ್ಲ, ಯಾರ್ದು ಇದು ವಾಯ್ಸು, ಒಂದು ಹೊಸ ವಾಯ್ಸು ಬರ್ತಾರೆ ಸರ್, ಅದು ನಂದೇ ಸರ್ ಅಂತ. ಹೌದು, ಒಳ್ಳೆ ಕಾಮಿಡಿ, ನಿಂದೆ ವಾಯ್ಸು ಒಪ್ಕೊಂಡೆ ಅಂತ. ಸರ್ ಸತ್ಯವಾಗ್ಲೂ ನಂದೇ ವಾಯ್ಸ್ ಸರ್ ಅದು ಅಂತಂದರೆ, ಹೌದೇನೋ ವಾಯ್ಸ್ ಎಲ್ಲ ಕೊಡೋಕೆ ಬರುತ್ತಾ ನಿಂಗೆ ಅಂತಂದ್ರೆ, ಸರ್ ಏನೋ ಟ್ರೈ ಮಾಡಿದ್ದೀನಿ, ತಪ್ಪಾಗಿದೆ, ಇನ್ಮೇಲೆ ಕೊಡಿಸ್ಬೇಡಿ ಅಂತ. ಅಲ್ಲ ಕಣ ಚೆನ್ನಾಗಿದೆ, ಒಂಥರ ಬೇರೆ ಸೌಂಡಿಂಗ್ ಇದೆ, ನೀನು ಯಾಕೆ ಡೈಲಿ ಕೊಡಬಾರ್ದು ಇನ್ನು ಅಂತಂದರು. ಆಗ ನಾನು ಆಯ್ತು ಆಯ್ತು ಸರ್ ನಾನು ಕೊಡ್ತೀನಿ, ನಾನು ವಾಪಸ್ ಕೊಟ್ಟೆ ಅವ್ರಿಗೆ. ಏ ನಾನು ಸೀರಿಯಸ್ ಆಗಿ ಹೇಳ್ತಿರೋದು, ನೀನು ಇನ್ಮೇಲೆ ಕೊಡು ಅಂತ. ಇನ್ನು ಮುಂದೆ ದಿನ ಚಿಕ್ಕ ಪ್ಯಾಕೇಜ್, 3 ಒಟ್ಟು 4 ಪ್ಯಾಕೇಜ್ ಅಂತಂದರೆ ಒಂದು ಸ್ಟೋರಿ
ಚಿಕ್ಕದು 2ರಿಂದ 3 ನಿಮಿಷದಲ್ಲಿ ಹೇಳುವಂಥದ್ದು.
ಯಾವುದು ಚಿಕ್ಕ ಸ್ಟೋರಿ ಇರುತ್ತೆ ಅದು ವಾಯ್ಸ್ ನೀನೇ ಕೊಡಬೇಕು, ಡೆವಲಪ್ ಮಾಡ್ತಾ ಹೋಗು ಅಂತ. ಅಲ್ಲಿಂದ ನನ್ನ ವಾಯ್ಸ್ ಓವರ್ ಜರ್ನಿ ಶುರು ಆಯಿತು. ಸೊ ಆಮೇಲೆ ವಾಯ್ಸ್ ಓವರ್ ಜರ್ನಿ ಹೋಗ್ತಾ ಹೋಗ್ತಾನೆ ನಾನು ಮತ್ತೊಂದು ಚಾನಲ್ ಹೋಗಿದ್ದೆ. ಸೊ ಚಾನಲ್ ಎಲ್ಲ ಹೆಸರುಗಳು ಕೂಡ ನನಗೆ ಹೇಳೋಕ್ಕಾಗಲ್ಲ, ಯಾಕಂದರೆ ನಾನೊಂದು ಚಾನಲ್ ವರ್ಕ್ ಮಾಡ್ತಿರೋದ್ರಿಂದ. ಸೊ ಅಲ್ಲಿ ನಾನು ಒಂದಿನ ಒಂದು ಆ್ಯಂಕರ್ಗಳೊಂದು ಗುಂಪಿತ್ತು, ಅಂದರೆ ಅವ್ರು ಅಂದರೆ ಗುಂಪು ಅಂತಂದರೆ ಅವ್ರದ್ದೊಂದು ಇದು ಮಾತಾಡ್ತಾ ಕೂತಿದ್ರು, ಒಂದು ಚೇರ್ ಹಾಕೊಂಡು ಕೂತಿದ್ರು. ನಾನು ಹೋಗ್ತಾ ಇದ್ದೆ, ಶುರು ಮಾಡಿದ್ರು.
ಕಚೇರಿ ಶುರು ಮಾಡಿದ್ರು.
ಆ ಟೈಮಲ್ಲಿ ನಾನು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನಾನು ಹೆಂಗಾದ್ರೆ ಹೇಳಿದ್ನಲ್ಲ, ನಾನಾಯಿತು ನನ್ನ ಸಿಸ್ಟಮ್ ಆಯಿತು ಅಂತ. ಆವಾಗ ಆ್ಯಂಕರ್ ಒಬ್ರು ಕರೆದು ನನ್ನ ಕೂತ್ಕೋ ಅಂತ ಹೇಳಿದ್ರು. ನಾನು ಕೂತೆ. ಕೂತ್ಮೇಲೆ ಏನೋ ಯಾವಾಗಲೂ ಸೀರಿಯಸ್ ಆಗಿರುತ್ತೆ, ಸೊ ಬಾ ನಮ್ಮ ಜೊತೆ ಎಲ್ಲ ತಮಾಷೆ ಮಾತಾಡುವ ಹಂಗೆ ಆಯಿತು. ನಾನು ಸುಮ್ಮನೆ ಕೂತಿ, ನಾನೇನು ಮಾತಾಡಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೆ. ಆವಾಗ ಯಾವ ಒಬ್ಬರು ಸೀನಿಯರ್ ಒಬ್ಬರು ಅವ್ರು ಬಂದು ನನ್ನ ಬೆನ್ನು ತಟ್ಟಿ ಹಿಂಗೆ ಕೇಳಿದೆ, ಯಾವ ಡಿಪಾರ್ಟ್ಮೆಂಟ್ ನೀನು? ಆಗ ನಾನು ಸರ್ ಆ್ಯಂಕರ್ ಇದು ಎಡಿಟರ್ ಸರ್ ನಾನು ಅಂತಂದೆ. ಹೌದಾ, ಮತ್ತು ನಿಂಗೆ ಆ್ಯಂಕರ್ಗಳ ಜೊತೆ ಏನು ಕೆಲಸ ಅಂತ ಅಂದರು. ನಿನ್ನ ಕೆಲಸ ಏನೋ, ನೀನು ಅಲ್ಲಿರಬೇಕು. ಅಲ್ಲಿ ಆ್ಯಂಕರ್ಸ್ ಅಂದರೆ ಹೆಣ್ಮಕ್ಳು ಇದ್ದರು, ಯಾವ ವಿಷಯಕ್ಕೆ ಅವ್ರು ನನ್ನ ಕರೆದಿದ್ದು ಗೊತ್ತಿಲ್ಲ. ನೀನು ಎಲ್ಲಿ ಸಿಸ್ಟಮ್ ಎಲ್ಲಿಂದು ಅಂತ, ಅಲ್ಲಿ ಸರ್ ಅದೊಂದು ಸಿಸ್ಟಮ್ ಅಂತ. ಅವರು ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹೋಗಿ ಕೂತ್ಕೊ ಅಲ್ಲಿ ಅಂತ. ಇಡೀ ಆಫೀಸ್ ನೋಡ್ತಾ ಇತ್ತು ನನ್ನ ಕಣ್ಣು ತುಂಬ್ಕೊಂಬಿಟ್ಟಿದೆ. ಅಂದರೆ ನಂಗೆ ಅಳು ಬರ್ತಿದೆ, ಬಟ್ ಅಳಬಾರ್ದು ಅಂತ ನನಗೆ ಆಯ್ತು ಸರ್ ಅಂತ ಅಲ್ಲಿಂದ ಸೀದಾ ಎದ್ದು ಅಲ್ಲಿಗೆ ಹೋಗಿ ನನ್ನ ಸಿಸ್ಟಮಲ್ಲಿ ಕೂತೆ. ನಮ್ಮಪ್ಪ ತುಂಬ ಸ್ವಾಭಿಮಾನಿ, ಈಗಲೇ ಲಗೇಜ್ ಪ್ಯಾಕ್ ಮಾಡು, ಬಾ ಬೆಂಗಳೂರು ಬಿಟ್ಟು ಬಾ, ನಾನು ಏನೋ ಒಂದು ಮಾಡ್ಕೊಡ್ತೀನಿ, ಒಂದು ಲೋನ್ ತೆಕ್ಕೊಟ್ಟು ಏನೋ ಅಂಗಡಿ ಗಿಂಗಡಿ ಹಾಕ್ಕೊಡ್ತೀನಿ ಬಾ, ನೀನು ಎಲ್ಲಿ ನಿನಗೆ ಇದಿಲ್ವೋ ಅಲ್ಲಿ ನೀನು ಕೆಲಸ ಮಾಡಬಾರ್ದು ಅಂತ. ನಾನು ವಾಪಸ್ ಬೆಂಗಳೂರಿಗೆ ಏನಾದರೂ ಕಾಲಿಟ್ಟರೆ ನಾನು ಆ್ಯಂಕರ್ ಆಗಿನೇ ಕಾಲಿಡೋದು. ಅವ್ರು ಅವತ್ತು ನನಗೆ ಛಲ ಮೂಡಿಸಿರ್ಲಿಲ್ಲ ಅಂದರೆ ನಾನು ಇವತ್ತಿಗೂ ವಿಡಿಯೋ ಎಡಿಟರ್ ಆಗೇ ಇರ್ತಿದ್ದೆ.
ಹಾಂ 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 ಎಸ್.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು 53rd anniversary celebrations. 11 ಕೋಟಿವರೆಗೂ free gifts, 20,000ದ smart calling watch free. Girias since 1971.
Girias ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ 64/1 RG ರಸ್ತೆ, RSM block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ 9035023180.